ಜ್ಞಾಪಕ ಶಕ್ತಿ ಎಂಬುದು ದೇವರು ಮಾನವನಿಗೆ ಕೊಟ್ಟಿರುವ ಕೊಡುಗೆ. ಜ್ಞಾಪಕ ಶಕ್ತಿ ಇಲ್ಲದಿದ್ರೆ ಯಾವ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳಿಗಂತೂ ಜ್ಞಾಪಕ ಶಕ್ತಿ ಇರಲೇಬೇಕು. ಇಂದಿನ ದಿನಮಾನದ ಪಠ್ಯಪುಸ್ತಕಗಳು ಮತ್ತು ಪಠ್ಯಕ್ರಮಗಳು ಹೆಚ್ಚಾಗಿರುವುದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಬೇಕಾಗುತ್ತದೆ. ಕೆಲವು ಸಲ ಓದಿರುವುದು ಬೇಗನೆ ಮರೆತು ಹೋಗುತ್ತದೆ. ಅತಿ ಹೆಚ್ಚು ಓದಿದರೆ ಮೆದುಳಿನ ಮೇಲೆ ಒತ್ತಡ ಹೆಚ್ಚಾಗಿ ವಿದ್ಯಾರ್ಥಿಗಳು ಖಿನ್ನತೆಗೆ ಒಳಗಾಗುತ್ತಾರೆ. ಇದಕ್ಕೆಲ್ಲ ಕಾರಣ ನೆನಪಿನ ಶಕ್ತಿ ಕಡಿಮೆ ಇರುವುದರಿಂದ ಹೀಗೆಲ್ಲ ಆಗುತ್ತೆ. ದೈಹಿಕ ಆರೋಗ್ಯದ ಕೊರತೆ, ವಿಟಮಿನ್ಗಳ ಕೊರತೆಯಿಂದಲೂ ಸಹ ಹೀಗಾಗುವ ಸಾಧ್ಯತೆ ಇರುತ್ತದೆ. I T, B T, engineering ವಿದ್ಯಾರ್ಥಿಗಳು ಸಹ ಹೆಚ್ಚು ಪರಿಶ್ರಮ ಪಡಬೇಕಾಗಿರುತ್ತದೆ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡುವ ಟೆಕ್ಕಿಗಳಂತೂ ಕೆಲಸದ ಒತ್ತಡಗಳಲ್ಲಿ ಸಿಲುಕಿ ಜ್ಞಾಪಕ ಶಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಆಡಳಿತ ಕಚೇರಿಗಳಲ್ಲಿ ಕೆಲಸ ಮಾಡುವವರಿಗಂತೂ ಹೆಚ್ಚಿನ ಜ್ಞಾಪಕ ಶಕ್ತಿ ಇರಲೇಬೇಕು. ಕೆಲವರಿಗೆ ಐವತ್ತು ವರ್ಷ ದಾಟಿದ ನಂತರ ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತದೆ. ಇಂದಿನ ಆಹಾರದಲ್ಲಿ ಪೌಷ್ಟಿಕ ಅಂಶಗಳು ಕಡಿಮೆ ಇರುವುದು ಸಹ ಕಾರಣವಾಗುತ್ತದೆ. ನಮ್ಮ ಸಿದ್ದಲಿಂಗೇಶ್ವರ ಆರೋಗ್ಯಧಾಮವು ಜ್ಞಾಪಕ ಶಕ್ತಿ ಹೆಚ್ಚಿಸುವ ಔಷಧಿಯನ್ನು ತಯಾರಿಸುತ್ತಿದ್ದು, ಎಲ್ಲಾ ವಯಸ್ಸಿನವರಿಗೂ, ಎಲ್ಲಾ ಉದ್ಯೋಗಿಗಳಿಗೂ, ವಿದ್ಯಾರ್ಥಿಗಳಿಗೂ ಸಹಕಾರಿಯಾಗಿದೆ. ಬ್ರೈನ್ ಸುಧಾ ಎನ್ನುವ ಕ್ಯಾಪ್ಸ್ಯೂಲ್ ಅಥವಾ ಪೌಡರ್ ಅನ್ನು ನಿಯಮಿತವಾಗಿ ದಿನಕ್ಕೆ ಎರಡು ಬಾರಿ ಊಟದ ನಂತರ ಸೇವಿಸುವುದರಿಂದ ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಹೆಚ್ಚು ಓದಲು ಮತ್ತು ಓದಿದ್ದನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ವಯಸ್ಸಾದವರಿಗೆ ನಮ್ಮ ಬ್ರೈನ್ ಸುಧಾ ಕ್ಯಾಪ್ಸ್ಯೂಲ್ಗಳು ಜ್ಞಾಪಕ ಶಕ್ತಿ ಹೆಚ್ಚಿಸಿ ಮೆದುಳಿಗೆ ಬೇಕಾದ ವಿಟಮಿನ್ಗಳನ್ನು ಒದಗಿಸುತ್ತದೆ. ತಪ್ಪದೇ ಉಪಯೋಗಿಸಿ ಬ್ರೈನ್ ಸುಧಾ. ಜ್ಞಾಪಕ ಶಕ್ತಿ ವೃದ್ಧಿ ವಿಟಮಿನ್ ಕ್ಯಾಪ್ಸ್ಯೂಲ್ಗಳನ್ನು ಅಂಚೆ ಮೂಲಕ ನಿಮ್ಮ ಮನೆಗಳಿಗೆ ಕಳುಹಿಸಿಕೊಡಲಾಗುವುದು. ಔಷಧಿಗಾಗಿ ಕರೆ ಮಾಡಿ ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಎಂಟು ಎಂಟು ಐದು ಐದು ಮೂರು ಏಳು.